ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಸಾಧಾರಣವಾಗಿ ಒಳ್ಳೆ ಕೆಲಸಗಳನ್ನು ಮಾಡ್ರಿ, ಪರೋಪಕಾರ ಮಾಡ್ರಿ, ನಿಮ್ಮ ಜೀವನ ಸಾರ್ಥಕ ಮಾಡ್ಕೊಳ್ರಿ ಅಂಥೇಳಿ ಸಾಧಾರಣವಾಗಿ ಎಲ್ಲರೂ ಹೇಳ್ತಾ ಇರ್ತಾರೆ. ಇದು ಒಂದು ಭಾಗ ಆದ್ರೆ ಇನ್ನೊಂದು ಭಾಗ ಸ್ವಲ್ಪ ಜಾಗ್ರತೆ ಕೂಡ ಇರಬೇಕು. ದಾನ ಮಾಡುವಾಗ, ಕೊಡುವಾಗ, ಇನ್ನೊಂದು ಕೆಲಸ ಮಾಡುವಾಗ ಅತಿ ಒಳ್ಳೆಯದು ಚಲೋ ಅಲ್ಲ. ಅತಿಶಯವಾಗಿ ದಾನ ಮಾಡೋದು, ಅತಿಶಯವಾಗಿ ಒಳ್ಳೆತನ ಮಾಡೋದು, 24 ಗಂಟೆ ಅವೈಲೇಬಲ್ ಇರೋದು ಮಂದಿಗೆ, ಇವು ಎಲ್ಲ ಕೂಡ ಜನರು ಅದನ್ನು ದುರುಪಯೋಗ ತಗೊಳ್ತಾರೆ. ಸರಿಯಾಗಿ ಉಪಯೋಗ ತಗೊಂಬುದಿಲ್ಲ, ನಮ್ಮ ಕಿಮ್ಮತ್ತು ಕೂಡ ಕಡಿಮೆ ಆಗಿ ಹೋಗ್ಬಿಡ್ತದೆ. ಇದು ಕೂಡ ಸ್ವಲ್ಪ ಸೂಕ್ಷ್ಮತೆಗಳನ್ನು ತಿಳ್ಕೊಳ್ಬೇಕು. ಪರೋಪಕಾರಮಿದಂ ಶರೀರಂ ಅಂತ ಅಂದಾಗ 24 ಗಂಟೆ ಕೆಲಸ ಮಾಡ್ಕೋತಿದ್ರೆ ನಮ್ದು ಏನೂ ಕಿಮ್ಮತ್ತು ವ್ಯಾಲ್ಯೂ ಇರೋದಿಲ್ಲ. ಅದಕ್ಕೋಸ್ಕರ ಒಂದು ಸಣ್ಣ ಕಥೆ ಬರ್ತದೆ. ಒಂದು ಸಾಹುಕಾರನ ಹತ್ರ ಒಂದು ಕುದುರೆ ಇತ್ತು. ಆ ಕುದುರೆ ಹತ್ರ ಅಲ್ಲೇ ಮನೆಯಲ್ಲೇ ಕಟ್ಟಿ ಹಾಕ್ತಿದ್ರು. ಆ ಕುದುರೆ ಜೊತೆ ಒಂದು ಕುರಿ ಮರಿ, ಒಂದು ಕೋಳಿ, ಎರಡು ಮಿತ್ರರು. ಇವು ಮೂರು ಮಿತ್ರರು ಡೈಲಿ ಒಂದೇ ಕಡೆ ಆಡೋದು. ಕುದುರೆ ಎಲ್ಲಿಯಾಗ ಹೊರಗೆ ಹೋಗಿ ಬಂದ ತಕ್ಷಣ ಅವು ಬಂದು ಮೈ ಮೇಲೆ ಕೂಡೋದು, ಅದ್ರ ಜೊತೆಗೆ ಇದು ಮಾಡೋದು. ಭಾಳ ಪ್ರೇಮದಲ್ಲಿಂತಿರೋ ಮೂರು ಪ್ರಾಣಿಗಳು. ಒಂದು ದಿವ್ಸ ಕುದುರೆ ಬೀಮಾರಾಯ್ತು. ಅದು ಮಲ್ಕೊಂಡು ಬಿಡ್ತು, ಎದ್ದೇಳ್ತಾ ಇಲ್ಲ. ಔಷಧ ಕೊಡಿಸಿದ್ರು, ವೈದ್ಯರು ಕರೆಸಿದ್ರು, ಯಾರ್ಯಾರನ್ನೋ ಕರೆಸಿದ್ರು, ಏನೋ ಮಾಡಿದ್ರೆ ಅದು ಗುಣ ಆಗ್ತಾ ಇಲ್ಲ ಪಾಪ. ಆ ದೂರಲಿಂದ ಒಬ್ಬ ವೈದ್ಯ ಬಂದ. ಆ ಸಾಹುಕಾರ ಹೇಳಿದ, ಎಷ್ಟು ಖರ್ಚಾದ್ರೂ ಬರಲ್ಲ, ನಾನು ಕುದುರೆಗೆ ಚಲೋ ಮಾಡ್ರಿ ಅಂತ. ಆತ ಔಷಧ ಕೊಟ್ಟ, ಪ್ರಯತ್ನ ಮಾಡಿದ, ಚಲೋ ಆಗಲಿಲ್ಲ. ಆತ ಅಂದ, ರಾಜ, ಸಾಹುಕಾರ, ಇದಕ್ಕೆ ಔಷಧ ಕೊಟ್ಟಿದ್ದೀನಿ, ಇನ್ನು ಮ್ಯಾಕ್ಸಿಮಮ್ ಏನು ಮಾಡ್ಬೇಕು ಅದು ಮಾಡಿದ್ದೀನಿ. ಒಂದು ವೇಳೆಕ್ಕೆ ನಾಳೆ ಬೆಳಿಗ್ಗೆ ಇದು ಎದ್ದೇಳಲಿಲ್ಲ, ಮುಂಜಾನೆ ಎದ್ದು ನಿಂದಿರಲಿಲ್ಲ ಅಂತಂದರೆ ಇದಕ್ಕೊಂದು ಇಂಜೆಕ್ಷನ್ ಕೊಟ್ಟು ಸಾಯಿಸಿಬಿಡಬೇಕು, ಏನೂ ಮಾರ್ಗ ಇಲ್ಲ. ಇದರಲ್ಲಿಂದ ಮತ್ತೆ ಬೇರೆ ಕಡೆ ಸಮಸ್ಯೆಗಳು ಬರ್ತಾವೆ. ಕಾರಣ ಒಂದೇ ದಿವಸ ಇದ್ರದ್ದು ಹಾದಿ ನೋಡಬೇಕು. ನಾಳೆ ಮುಂಜಾನೆ ಇದು ಎದ್ದು ನಿಂದಿರಲಿಲ್ಲ ಅಂದ್ರೆ ಅದನ್ನು ಕೊಲ್ಲಿ ಬಿಡಬೇಕು, ಇಂಜೆಕ್ಷನ್ ಕೊಟ್ಟು ಸಾಯಿಸಬೇಕು. ಈ ಮಾತುಗಳನ್ನು ಪಾಪ ಕುರಿಮರಿ ಕೋಳಿ ಕೇಳಿದ್ವು. ಇವು ಕಾಲ್ಪನಿಕ ಕಥೆಗಳು. ಕೇಳಿ ಅವಕ್ಕೆ ಭಾಳ ಇದಾಗ್ಲಿಕ್ಕತ್ತು. ಆಗ ಇದ್ರ ಹತ್ರ, ಕುದುರೆ ಹತ್ರ ಹೋಗಿ ಮಲ್ಕೊಂಡು ಕುದುರೆಗೆ ಹೇಳಿದ್ವು, ನೋಡಪ್ಪ, ನೀನು ಎದ್ದೇಳಲಿಲ್ಲ ಅಂದ್ರೆ ನಾಳೆ ಮುಂಜಾನೆ ನಿಂಗೆ ಸಾಯಿಸಿಬಿಡ್ತಾರ. ನೀನು ಹೇಗನ ಮಾಡು, ಎದ್ದೇಳು ಎದ್ದೇಳು, ಏನೂ ಆಗೋದಿಲ್ಲ, ಏಳು ಏಳು, ನಿನ್ನಲ್ಲಿ ಎಷ್ಟು ಶಕ್ತಿ ಅದ, ನೀನು ಬಲವಾನ್, ನೀನು ನೀ ಏನು ಬೇಕದು ಮಾಡಬಲ್ಲೆ ಅಂಥೇಳಿ ಪ್ರೋತ್ಸಾಹ ಕೊಡ್ಲಿಕ್ಕತ್ತು ಕುರಿ ಮತ್ತು ಕೋಳಿ ಎರಡು ಪಾಪ. ಎದ್ದು ನಿಂತು ಬಿಡ್ತು ಕುದುರೆ ಮರುದಿವ್ಸ ಮುಂಜಾನೆ. ಅದು ಬಿಮಾರಿ ಹೋಗ್ಬಿಡ್ತು, ಅದಕ್ಕೊಂದು ಮನೋಬಲ ಬಂದ್ಬಿಡ್ತು. ಹೇಳ್ದ ಕೇಳ್ದಕ್ಕೆ ಎದ್ದು ಓಡ್ಲಿಕ್ಕೆ ಚಾಲು ಮಾಡಿಬಿಡ್ತು. ಸಾಹುಕಾರಕ್ಕೆ ಭಾಳ ಖುಷಿ, ಸಂತೋಷ. ಆ ವೈದ್ಯಗ ಹೇಳ್ದ, ಬರ್ರಿ ನೀವು, ಕುದುರೆ ಎದ್ದು ಓಡ್ಲಿಕ್ಕತ್ತದ, ಭಾಳ ಸಂತೋಷ ಆಗ್ಯದ. ನಮ್ಮೆಲ್ಲ ಮಿತ್ರರಿಗೆ ಇವತ್ತು ಕರೆಸ್ಲಿಕ್ಕತ್ತೀನಿ, ಒಂದು ಪಾರ್ಟಿ ಅದ. ಏನು ಪಾರ್ಟಿ? ನಮ್ಮ ಮನೆಯಲ್ಲಿ ಒಂದು ಕುರಿ ಮರಿ ಅದ, ಒಂದು ಕೋಳಿ ಅದ, ಅವೆರಡನ್ನು ಕೊಯ್ದು ನಿಮಗೆ ಪಾರ್ಟಿ ಕೊಡ್ತೀನಿ ಎಲ್ಲರಿಗೂ.
ಪಾಪ ಇವಕ್ಕೆ ಆಶ್ಚರ್ಯ, ನಾವಿದಕ್ಕೆ ಚಲೋದು ಮಾಡಿದೆವು, ಕುದುರೆ ಎದ್ದು ಓಡಾಡ್ಲಿಕ್ಕತ್ತು, ಸಾಹುಕಾರ ಹೇಳಿದ ವಿಷಯ ಹೇಳಿದೆವು, ಇವತ್ತು ನಮ್ಮನ್ನೇ ಕೊಯ್ದು ಪಾರ್ಟಿ ಮಾಡ್ಲಿಕ್ಕತ್ತಾರ. ಆ ಕುರಿನ ಕೋಳಿನ ಎರಡನ್ನ ಕೊಯ್ದು ಎಲ್ಲರಿಗೆ ಪಾರ್ಟಿ ಮಾಡಿಬಿಟ್ನಂತ. ಇದು ಕಾಲ್ಪನಿಕ ಕಥೆ ಆದರೂ ಕೂಡ ಇದ್ರ ಹಿಂದಿರ್ತಕ್ಕಂಥ ಸಂದೇಶ ನೋಡ್ರಿ, ಬಹಳ ಒಳ್ಳೆಯದು ಮಾಡೋದು, ಬಹಳ ಇದು ಮಾಡೋದು ಅಂಥವ್ರು ಯಾರೂ ಕೇಳೋದಿಲ್ಲ, ಕಿಮ್ಮತ್ತು ಕೂಡ ಇರೋದಿಲ್ಲ. ಮನೆಯಲ್ಲಿ ಸಹಿತ ನೀವು ಸಂಸಾರದಲ್ಲಿ ಸಹಿತ ಎಲ್ಲಿವರೆಗೆ ನಿಮ್ಮ ಆರೋಗ್ಯ ಸರಿಯಾಗಿರ್ತದೋ, ಎಲ್ಲಿವರೆಗೆ ನೀವು ರೊಕ್ಕ ತಂದು ಹಾಕ್ತಿರೋ, ಎಲ್ಲಿವರೆಗೆ ನೀವು ತಿರುಗಾಡಿ ಕೆಲಸ ಮಾಡ್ತಿರೋ, ಅಲ್ಲಿವರೆಗೆ ನಿಮ್ಮ ಮಕ್ಕಳು, ಹೆಂಡರು, ಸೊಸೆಂದರು ಎಲ್ಲರೂ ಕೇಳ್ತಾರೆ, ಮಾತಾಡಿಸ್ತಾರೆ. ಜಬ್ ತಕ್ ಪೈಸೆ ಹೇ ಸಬ್ ಪೂಛೆಂಗೆ ಆಪ್ ಕೈಸೆ ಹೇ. ಎಲ್ಲಿವರೆಗೆ ನಿಮ್ಮ ಹತ್ರ ಹಣ ಇದೆಯೋ ಅಲ್ಲಿವರೆಗೆ ಎಲ್ಲರೂ ಬಂದು ಕೇಳ್ತಾರೆ. ಹಿಂದಾಡಿಗೆ ಸಮಾಜ, ಬಂಧು ಬಳಗ, ಬಾಂಧವರು <clears throat> ಯಾರೂ ನಿಮ್ಮ ಹತ್ರ ಸುಳಿಯೋದಿಲ್ಲ. ನಿಮ್ಮ ಆರೋಗ್ಯ ಹೋಗ್ಬಿಡ್ಲಿ, ನಿಮ್ಮ ಆರೋಗ್ಯ ಕೆಟ್ಟೋಗ್ಲಿ, ಇನ್ನೇನು ಸ್ವಲ್ಪ ದಿವಸದಾಗ ಸಾಯ್ತಾನ, ಕಿಡ್ನಿ ಹೋಗ್ಬಿಡ್ತು, ಹಾರ್ಟ್ ಪ್ರಾಬ್ಲಮ್ ಬಂತು, ಪ್ಯಾರಲೈಸಿಸ್ ಆಯಿತು, ಇನ್ನು ಉಳಿಯೋದಿಲ್ಲ ಈ ಮನುಷ್ಯ ಅಂತ ಅವ್ರು ನಿರ್ಣಯ ಮಾಡಿಬಿಡ್ತಾರೆ. ಅವರ ತಲೆಯಲ್ಲಿ ನಿರ್ಣಯ ಮಾಡಿ ನಮ್ಮ ಹತ್ರ ಕೂಡ ಬರೋದಿಲ್ಲ, ಮಾತಾಡೋದಿಲ್ಲ. ಒಂದು ಮೂಲೆಯಲ್ಲಿ ಮನ್ಸದ ಮೇಲೆ ಕೂತಿರ್ಬೇಕು, ನಮ್ಮ ಮೂಗಿನ ಮೇಲೆ ನೊಣ ಹೊಡ್ಕೊಲಿಕ್ಕೆ ಸಹಿತ ನಮ್ಗೆ ಆಗೋದಿಲ್ಲ. ಅಂಥ ಪರಿಸ್ಥಿತಿಗೆ ತಂದು ಬಿಡ್ತಾರೆ. ಅಂಥ ಹೊತ್ನಾಗ ಎಲ್ಲರೂ ಬಿಟ್ಬಿಡ್ತಾರೆ ನಮ್ಮ ಕೈ. ಬಂಧು ಬಳಗ, ಮಕ್ಕಳು, ಸೊಸೆಂದ್ರು ಯಾರೂ ಬರೋದಿಲ್ಲ. ಅದಕ್ಕೆ ಹೇಳ್ತಾರೆ ಹಿಂದಕ್ಕಿನ ಮಂದಿ, ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೇ ಬಾತೋಂ ಕಾ ಕ್ಯಾ, ಕೋಯಿ ಕಿಸಿ ಕಾ ನಹಿ ರೇ, ಝೂಟೆ ರಿಶ್ತೆ ನಾತೆ ಪ್ಯಾರ್, ಸಬ್ಕಾ ತೇರೆ ಜೇಬ್ ಸೆ ನಾತಾ, ತೇರಿ ಜರೂರತ್ ಕೋಯಿ ನಹಿ. ಇದು ನಾವೆಲ್ಲರ ಜ್ಞಾಪಕ ಇಟ್ಕೊಳ್ಬೇಕು. ಒಬ್ಬ ಮನುಷ್ಯ ಇದು ದಾನ ಮಾಡೋದು ಕೂಡ, ಹೆಚ್ಚು ರೊಕ್ಕ ಕೊಡೋದು ಸಹಿತ ಹೀಗೆ ಕೆಲವು ಮಂದಿಗೆ ಅಭ್ಯಾಸ ಇರ್ತದೆ, ಎಷ್ಟು ಬೇಕು ಕೊಡ್ತಿರ್ತಾರೆ. ಒಬ್ಬ ಮನುಷ್ಯ ಒಂದು 10 ರೂಪಾಯಿ ಭಿಕ್ಷದವನಿಗೆ ಕೊಟ್ಟ, ಆ ಭಿಕ್ಷದವನು 9 ರೂಪಾಯಿ ವಾಪಸ್ ಕೊಡ್ಲಿಕ್ಕೆ ಬಂದ. ಈತ ಹೇಳ್ದ, ಸಾವುಕಾರ ಇರಲಿ ಇರಲಿ, ಇಟ್ಕೋ ಇಟ್ಕೋ ಹೋಗ್ಲಿ ಅಂತಂದ. ಆ ಭಿಕ್ಷದವ ಹೇಳ್ದ, ಬ್ಯಾಡ್ರಿ ಸಾವುಕಾರ, ನಾನು ಹಿಂಗೆ ಕೊಡ್ತಿದ್ದೆ ಮೊದಲು, ನೋಡ್ರಿ ನನ್ನ ಪರಿಸ್ಥಿತಿ ಹೆಂಗಾಗ್ಯದ ಅಂತೇಳಿ. ಇದೊಂದು ಹಾಸ್ಯ ಕಥೆ ಇದ್ದರು, ಇದು ಇದ್ರು, ಚುಟಾಕಿ ಇದ್ರು ಕೂಡ ನೋಡ್ರಿ, ಹೆಚ್ಚು ದಾನ ಮಾಡೋದು, ಅನೇಕ ಪರೋಪಕಾರಗಳು ಮಾಡೋದು, ಎಷ್ಟೇ ನಮಗೆ ಸಂಬಂಧ ಇಲ್ದಲ್ಲಿ ಹೋಗಿ ಸೇವಾ ಮಾಡೋದು, ಕೆಲಸ ಮಾಡೋದು, ನಮ್ಮ ಕಿಮ್ಮತ್ತು ಕಡಿಮೆ ಆಗಿ ಹೋಗ್ಬಿಡ್ತದೆ. ಮಾಡಬೇಕು, ಅದಕ್ಕೊಂದು ಲಿಮಿಟ್ ಇರಬೇಕು. ಕೆಲಸ ದಾನ ಧರ್ಮ ಮಾಡಬೇಕು, ಲಿಮಿಟ್ ಇರಬೇಕು. ಅತಿ ಅಮೃತಂ ವಿಷಂ, ಅತಿ ಅಮೃತ ಕೂಡ ವಿಷ ಅಂತ ಹೇಳ್ತದೆ ನಮ್ಮ ಶಾಸ್ತ್ರಗಳು. ಅಮೃತ ಸಹಿತ ವಿಷ, ಅತಿ ಪರೋಪಕಾರ ವಿಷ, ಅತಿ ದಾನ ವಿಷ, ಅತಿ ಎಲ್ಲ ಅತಿ ಸರ್ವತ್ರ ವರ್ಜ್ಯ ಐತಿ, ಅತಿ ಎಲ್ಲ ಕಡೆ ವರ್ಜ್ಯ. ನೀವು ಯಾವುದನ್ನು ಅತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಎದಕ್ಕೆ ನಿಮ್ಮ ಯೋಗ್ಯತೆ ಎಷ್ಟದ ಅಷ್ಟನ್ನು ಮಾತ್ರ ಕೆಲಸ ಮಾಡ್ರಿ. ಇಲ್ಲಾಂದ್ರೆ ಕುರಿ ಮತ್ತು ಕೋಳಿಯ ಕಥೆ ನಾವು ಕೇಳ್ತೀವಲ್ಲ, ಆ ರೀತಿ ನಮಗೆ ಕೂಡ ಒಂದು ದಿವಸ ಬಂದ್ಬಿಡ್ತದೆ. ಕಾರಣ, ನಾವು ನಮ್ಮ ಯೋಗ್ಯತೆ ಮೀರಿ ಯಾವಕ್ಕೆ ದಾನ ಧರ್ಮ ಆಗಲಿ, ಯೋಗ್ಯತೆ ಮೀರಿ ಪರೋಪಕಾರ ಆಗಲಿ, ಯೋಗ್ಯತೆ ಮೀರಿ ಇನ್ನೊಬ್ಬರಿಗೆ ಸಹಾಯ ಆಗಲಿ ಮಾಡಬಾರ್ದು. 100 ಒಳ್ಳೆ ಕೆಲಸಗಳನ್ನು ಮಾಡಿಕೊಡ್ರಿ, 99 ಒಳ್ಳೆ ಕೆಲಸಗಳನ್ನು ಮಾಡ್ರಿ. ಒಂದು ಮಾಡಲಿಲ್ಲ ಅಂದ್ರೆ ಅದನ್ನೇ ಹಿಡ್ಕೊಂಡು ಬೀಳ್ತಾರೆ. ಎಷ್ಟನ್ನೇ ಕೆಲಸ ಮಾಡ್ರಿ, ಒಂದು ಮಾಡಲಿಲ್ಲಪ್ಪ, ಅದು ಮಾಡಿಕೊಟ್ಟಿಲ್ಲ, ಅದು ಮಾಡಿಕೊಟ್ಟಿಲ್ಲ, ಅವತ್ತು 1000 ರೂಪಾಯಿ ಬೇಕಾಗಿತ್ತು, ಕೇಳಿದ್ದೆ, ದವಾಖಾನೆಗೆ ಹೋಗ್ತಿದ್ದೆ, ಕೊಟ್ಟಿಲ್ಲ.
ಆತನಿಗೆ ಅನೇಕ 99 ಕೆಲಸಗಳು ಮಾಡಿ ಎಷ್ಟೋ ಸಲ ಸಹಾಯ ಮಾಡಿರ್ತೀರಿ, ಅವನ್ನೆಲ್ಲ ಮರ್ತು ಬಿಡಬೇಕು, ಅವ್ರನ್ನೆಲ್ಲ ನೀರಾಗ ಹುಣ್ಚೆಹಣ್ಣು ತೊಳೆದಂಗೆ ಆ ಒಂದನ್ನು ಮಾತ್ರ ಜ್ಞಾಪಕ ಇಟ್ಕೋತಾರೆ ಜನರು. ಎಷ್ಟೇ ಒಳ್ಳೆ ಕೆಲಸ ಮಾಡ್ರಿ, ಎಷ್ಟೇ ಇದು ಮಾಡ್ರಿ, ಅವ್ರನ್ನ ಕೊನೆವರೆಗೆ ಯಾರೂ ಇದು ಮಾಡೋದಿಲ್ಲ. ಎಲ್ಲಿವರೆಗೆ ನಿಮ್ಮಲ್ಲಿ ಪವರ್ ಅದೋ, ಎಲ್ಲಿವರೆಗೆ ನಿಮ್ಮಲ್ಲಿ ಇದದೋ, ಅಲ್ಲಿವರೆಗೆ ನಿಮ್ಮ ಹತ್ರ ಬರ್ತಾರೆ. ರಾಜಕೀಯ ಪಾರ್ಟಿಗಳಲ್ಲಿ ಸಹಿತ ನೋಡ್ರಿ, ಗೆದ್ದಾಗ ಎಷ್ಟು ಮಂದಿ ಬಂದ್ಬಿಡ್ತಾರೆ, ಎಲ್ಲಿರ್ತಾರೆ ನೀವು ಗುರುತೇ ಆಗೋದಿಲ್ಲ. ಜುಲೂಸ್ ಬಂತಂದ್ರೆ ಎಲ್ಲರೂ ಡ್ಯಾನ್ಸ್ ಮಾಡ್ಲಿಕ್ಕೆ ಚಾಲು ಮಾಡ್ತಾರೆ, ಎಲ್ಲರೂ ಗುಲಾಲ್ ಚೆಲ್ತಾರೆ. 2 ದಿವಸ ಮೊದಲು ಅವ್ರು ಗುರ್ತೇ ಇರೋದಿಲ್ಲ ನಮಗೆ, ಎಲ್ಲರೂ TV ಮೇಲೆ ಬಂದುಬಿಡ್ತಾರೆ, ಎಲ್ಲರೂ ಇದು ಬಂದ್ಬಿಡ್ತಾರೆ. ಯಾವ ಅಧಿಕಾರಕ್ಕೆ ಪಾರ್ಟಿ ಇರ್ತದೋ ಅದ್ರ ಕಡೆ ಬಂದ್ಬಿಡ್ತಾರೆ. ಯಾರು ಸೋತೋಗ್ತಾರೋ ಪಾಪ ಅವ್ರು ಆಫೀಸ್ದಾಗ ಹೋಗಿ ಸುಮ್ಮನೆ ಮಾರಿ ಕೆಳಗೆ ಹಾಕೊಂಡು ಕೂಡ್ಬೇಕು. ಗೆದ್ದವ್ರ ಹಿಂದೆ ಎಲ್ಲರೂ ಇರ್ತಾರೆ. ಜೋ ಜೀತೆ ವಹಿ ಸಿಕಂದರ್, ಯಾರು ಗೆದ್ದರು ಅವರೇ ರಾಜ, ಅವನ ಹಿಂದೆ ಎಲ್ಲರೂ, ಬೇರೆಯವ್ರ ಹಿಂದೆ ಬರೋದಿಲ್ಲ, ಸಮಯ ಸಂದರ್ಭಕ್ಕೂ ಬರೋದಿಲ್ಲ. ಇದು ಬಂಧು ಬಳಗ ಪರಿವಾರ ಇವ್ರ ಸಹಿತ ನಮ್ಗೆ ಯಾರೂ ಬರೋದಿಲ್ಲ, ಯಾರೂ ಸಹಾಯ ಮಾಡೋದಿಲ್ಲ, ಯಾರೂ ನಮಗೆ ಮಾತಾಡಿಸಿಲ್ಲ, ಯಾರೂ ನಮಗೆ ಮಾನಸಿಕ ಪರಿಸ್ಥಿತಿಯನ್ನು ತಿಳ್ಕೊಂಡು ಅಯ್ಯೋ ಪಾಪ ಇಷ್ಟು ಮಾನಸಿಕವಾಗಿದ್ದಾನೈತಿ, ಏನಾದರೂ ನಮ್ಮ ಮಾರಲ್ ಸಪೋರ್ಟ್ ಕೊಡೋ ಎಂಬ ಭಾವನೆ ಸತಿ ಈ ದಿನಗಳಲ್ಲಿ ಇಲ್ಲ. ನಾವೇನು ಮಾಡ, ನಮಗೆ ಪುರ್ಸತ್ಗಿಲ್ಲ, ಆತನ ತಿಪ್ಪಲ ಆತ ನಮಗಾದಾಗ ಯಾರು ಬಂದಾರ, ಹೀಗೆ ಮಾತುಗಳನ್ನು ಆಡ್ತಾರೆ. ಅದಕ್ಕೆ ಜಾಗೃತಿಯಿಂದಿರಬೇಕು ಜೀವನ ಮಾಡುವಾಗ. ಭಾರತ್ ಮಾತಾಗೆ ಜೈ. ಎಲ್ಲರಿಗೂ ನಮಸ್ಕಾರ.